Kiccha Sudeep ಅವರ ಮಾರ್ಕ್ ಟೀಸರ್ಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಸಿಗ್ತಾ ಇದೆ. 24 ಗಂಟೆಯಲ್ಲಿ ಬರೋಬ್ಬರಿ 10 ಮಿಲಿಯನ್ ವ್ಯೂಸ್ ಪಡ್ಕೊಂಡು ಮುನ್ನುಗ್ತಿದೆ ಮಾರ್ಕ್ ಟೀಸರ್. ರುತ್ಲೆಸ್ ಕಿಂಗ್ ಕಿಚ್ಚನ ಸ್ವ್ಯಾಗ್ ಅಂಡ್ ಸ್ಟೈಲಿಶ್ ಆಕ್ಷನ್ಗೆ ಕಿಚ್ಚನ ಹುಡುಗರಂತೂ ಹುಚ್ಚರಾಗಿ ಹೋಗಿದ್ದಾರೆ. ಟೀಸರ್ನಲ್ಲಿ ತೋರಿಸಿರೋ ಎಲ್ಲ ಫ್ರೇಮ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ, ಅಜನೀಶ್ ಅವರ ಮ್ಯೂಸಿಕ್ ಸೀರಿಯಸ್ಲಿ ಸಖತ್ ಇಷ್ಟ ಆಯ್ತು ನಂಗೆ. ಕ್ವಾಲಿಟಿ ವೈಸ್ ಟಾಪ್ ನಾಚ್ ಅಂತಾನೆ ಹೇಳ್ಬೋದು. ಬರೀ 5-6 ತಿಂಗಳಲ್ಲಿ ತೆಗೆದಿರೋ ಸಿನಿಮಾ ಇದು. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಅವರ ಸಿನಿಮಾ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ 6 ಅಡಿ ಕಟೌಟ್ನ ಪರ್ಫೆಕ್ಟ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ ವಿಜಯ್ ಕಾರ್ತಿಕೇಯ. ಈ ಟೀಸರ್ನ ಮೈನ್ ಹೈಲೈಟೇ ಸುದೀಪ್ ಅವರ ಲುಕ್ ಅಂಡ್ ಸ್ಟೈಲಿಶ್ ಆಕ್ಷನ್. ಕಟೌಟ್ನ ಯಾವ ತರ ತೋರಿಸಬೇಕು ಆ ರೀತಿ ತೋರಿಸಿದ್ದಾರೆ ಡೈರೆಕ್ಟರ್. ಈ ಎಲ್ಲ ಫೈಟ್ ಸೀಕ್ವೆನ್ಸ್ನ ಥಿಯೇಟರ್ನಲ್ಲಿ ನೋಡೋದಕ್ಕೆ ಒಂದು ಮಜಾನೇ ಬೇರೆ. ಆಡಿಯನ್ಸ್ಗೆ ಮಾಸ್ ಟ್ರೀಟ್ ಅಂತಾನೆ ಹೇಳ್ಬೋದು. ಇನ್ನು ಟೀಸರ್ನಲ್ಲಿ ಮೊದಲಿಗೆ ಬೋಟ್, ಸ್ಟೀಮರ್ ಎಲ್ಲ ನೋಡ್ತಿದ್ರೆ ಕರಾವಳಿ ಭಾಗದ ಸ್ಮಗ್ಲಿಂಗ್ ಕಾನ್ಸೆಪ್ಟ್ ಇರಬಹುದು. ಆ ಒಂದು ರೌಡಿಗಳ ಪಡೆಗೆ ಅಡ್ಡಗಾಲಾಗಿರೋ ಹೀರೋನ ಹೊಡೆಯೋದಕ್ಕೆ ತನ್ನ ಗ್ಯಾಂಗ್ಗೆ ದುಡ್ಡಿನ ಸುಪಾರಿ ಕೊಡ್ತಾನೆ ಗ್ಯಾಂಗ್ ಲೀಡರ್. ಆದ್ರೆ ಆ ಹೀರೋ ಅಂದ್ರೆ ಮಾರ್ಕ್ ಅವರನ್ನೆಲ್ಲ ಮಟ್ಟ ಹಾಕುವುದಕ್ಕೆ ಬಂದಿರುವಂತಹ ಒಬ್ಬ ಕಿಲಾಡಿ ಪೊಲೀಸ್ ಇರ್ಬೋದು ಅನ್ನೋದು ನಮ್ ಲೆಕ್ಕಾಚಾರ. ಸುದೀಪ್ ಅವರ ಒಂದೊಂದು ಮಾಸ್ ಎಲಿವೇಶನ್ ಸೀನ್ಸ್ ನೋಡ್ತಿದ್ರೆ ನಿಜಕ್ಕೂ ಸಖತ್ ಖುಷಿ ಆಗುತ್ತೆ. ಒಟ್ನಲ್ಲಿ ಒಂದು ಸ್ಯಾಟಿಸ್ಫೈಡ್ ಟೀಸರ್ ಅಂತಾನೆ ಹೇಳ್ಬೋದು. ಮ್ಯಾಕ್ಸ್ ಆದ್ಮೇಲೆ ಮತ್ತೊಮ್ಮೆ ಬಿಗ್ ಹಿಟ್ ತಗೋತಾರೆ ಈ ಮಾರ್ಕ್ ಟೀಮ್. ಮತ್ತೊಂದು ವಿಚಾರ ಮೆನ್ಷನ್ ಮಾಡಲೇಬೇಕು ನಾನು. ಒಬ್ಬ ಸ್ಟಾರ್ ಹೀರೋ ಬರೀ 6 ಮಂತ್ ಅಲ್ಲಿ ಒಂದು ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡೋದಿದೆಯಲ್ಲ, ತುಂಬಾನೇ ಕಷ್ಟ. ಅದು ಕೂಡ ಈ ಜನರೇಷನ್ ನಲ್ಲಿ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಸುದೀಪ್ ಅವರು ಪ್ರೂವ್ ಮಾಡಿದ್ದಾರೆ, ಒಬ್ಬ ಸ್ಟಾರ್ ಹೀರೋ ವರ್ಷಕ್ಕೆ ಎರಡು ಸಿನಿಮಾ ಕೊಡ್ಬೋದು ಅನ್ನೋದನ್ನ. ಹಾಗಾಗಿ ಆ ಒಂದು ಹೆಗ್ಗಳಿಕೆ ಕೂಡ ಕಿಚ್ಚ ಸುದೀಪ್ ಹಾಗೂ ವಿಜಯ್ ಕಾರ್ತಿಕೇಯ ಟೀಮ್ಗೆ ಸಲ್ಲುತ್ತೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್.